ಆನೆ ಅಟ್ಯಾಕ್ ಆಗಿದ್ದು ಎಲ್ಲ ನ್ಯೂಸ್ಗಳನ್ನ ನೋಡಿರ್ಬೋದು. ಸೊ ನಾವಿವತ್ತು ಆ ಒಂದು ಬಿದಿರುತಾಳ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ದೀವಿ.
ಫೋರ್ ಇಂಟು ಫೋರ್ ಗೇರ್ ಇರೋಂಥ ಗಾಡಿಗಳಿಗೆ ಹೋಗಕ್ಕೆ ಕಷ್ಟ ಆಗಿದೆ. ಹತ್ತಿರದಾಗ ಬಿದಿರ್ತಳ ಅಂತ ಚಾರ್ಮಾಡಿ ಘಾಟಿಯಲ್ಲಿರುವ ಬಿದಿರ್ತಳ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಟಾಪಲ್ಲಿದೆ.
ಹಾಂ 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 ಇಲ್ಲಿ ರೋಡಲ್ಲಿ ಎಲ್ಲಿ ಹೋಗುತ್ತೆ ಗಾಡಿ? ಅಲ್ಲಿ ಆನೆ ಬಂದ ತಕ್ಷಣ ಒಂದು ಜಾಗದಲ್ಲಿ ಕುತ್ಕೊಂಡು ಆನೆ ಪಾಸ್ ಆಯಿತು. ಪಾಸ್ ಆದ ನಂತರ ಅಲ್ಲಿ ಕೂಗಾಕಿ ಹೇಳಿದ್ರು, ಒಂದು ಗುಡ್ಡಕ್ಕೆ ಕೂತ್ಕೊಳ್ಳಿ, ಅಲ್ಲಿ ಆನೆ ಬರೋದಿಲ್ಲ ಅಂತ. ಅಲ್ಲಿ ಕೂತ್ಕೊಂಡೆ. ಇವರ ತಕ್ಷಣ ಬಂದು ಸೊ ಆರಿಫ್ ಅಣ್ಣ ತಿಳಿಸಿದ್ರು. ಸೊ ಆರಿಫ್ ಅಣ್ಣ ಮರುಜೀವ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆಗಿಲ್ಲ, ಬಂದೆ. ಇಲ್ಲ ಇಲ್ಲ ಏನಾಗಿಲ್ಲ ಅಷ್ಟು. ಇದೇ ಫಸ್ಟ್ ಲೈವಲ್ಲಿ ಆನೆ ನೋಡಿದ್ದು.
ಮೇಲಿಂದ ಕೆಳಗೆ ಬಂದು ಊರಿಗೆ ಬಂದು ಹೋಗ್ತೀವಿ ಅನ್ನೋ ಸಂದರ್ಭದಲ್ಲಿ ತುಂಬ ಜನ ಇವತ್ತು ಕಾಣೆಯಾಗಿದ್ದಾರೆ.
ಇದರಲ್ಲಿ ಯಾರ್ದು ಸಹ ತಪ್ಪಿಲ್ಲ, ಫಾರೆಸ್ಟ್ನವ್ರದ್ದಾಗಲಿ ಆನೆದು ಸಹ ತಪ್ಪಿಲ್ಲ.
ಯಾರು ಸಹ ಏನೇ ಕಷ್ಟದಲ್ಲಿದ್ದರು ಸರ್, ನಾವು ಹತ್ತು ನಿಮಿಷದಲ್ಲಿ ನಾವು ಸ್ಪಂದಿಸಬೇಕು.
ನಾವು ಕಷ್ಟ ತಗೊಂಡು ನಿಮಗೆ ಇಷ್ಟೆಲ್ಲ ತೋರಿಸ್ತಾ ಇದ್ದೀವಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ.